ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ನವಮ ಸ್ಕಂದದಲ್ಲಿ ಯಯಾತಿಯು ಕಾಮೋಪಭೋಗದಲ್ಲಿ ವಿರಕ್ತನಾದುದು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆಯೇ ಯಯಾತಿಯು ಸ್ತ್ರೀಲೋಲನಾಗಿ ಬಹುಕಾಲವನ್ನು ಕಳೆದ ಮೇಲೆ ಅವನಿಗೆ ಜ್ಞಾನೋದಯದಿಂದ ಎಚ್ಚರ ಉಂಟಾಯಿತು. ಅದುವರೆಗೆ ಆತ್ಮಸ್ವರೂಪವನ್ನು ಮರೆತು ವಿಷಯಲೋಲನಾಗಿದ್ದ ತನ್ನ ಸ್ಥಿತಿಗಾಗಿ ತಾನು ಪಶ್ಚಾತ್ತಾಪ ಪಡುತ್ತಾ ದೇವಯಾನಿಯನ್ನು ಕರೆದು ಅವಳಿಗೆ ಒಂದು ಮೇಕೆಯ ಕಥೆಯನ್ನು ಹೇಳುವ ನೆವದಿಂದ ಅನ್ಯಾಪದೇಶವಾಗಿ ತನ್ನ ಸ್ಥಿತಿಯನ್ನೇ ತಿಳಿಸಬೇಕೆಂದೆಣಿಸಿ ಅವಳೊಡನೆ ಹೀಗೆಂದು ಹೇಳುವನು. ಓ ಭೃಗುಪುತ್ರಿ, ಈಗ ನಿನಗೆ ವಿಚಿತ್ರವಾದ ಒಂದಾನೊಂದು ಕಥೆಯನ್ನು ಹೇಳುವೆನು ಕೇಳು. ನನ್ನ ಸ್ಥಿತಿಯು ಹಾಗೆಯೇ ಇರುವುದು. ಜಿತೇಂದ್ರಿಯರಾಗಿ ವನದಲ್ಲಿ ವಾಸ ಮಾಡತಕ್ಕ ಮಹರ್ಷಿಗಳು ಪುರವಾಸಿಗಳಾದ ನಮ್ಮಂಥವರ ಸ್ಥಿತಿಯನ್ನು ನೋಡಿದರೆ ಬಹಳವಾಗಿ ಪಶ್ಚಾತ್ತಾಪ ಪಡದಿರಲಾರರು. ಹಿಂದೆ ಒಂದಾನೊಂದು ಕಾಡಿನಲ್ಲಿ ಒಂದು ಮೇಕೆಯು ಭೋಗಾಭಿಲಾಷೆಯಿಂದ ಅಲ್ಲಲ್ಲಿ ತಿರುಗುತ್ತಾ ಕೊನೆಗೆ ಒಂದು ಹಾಳು ಬಾವಿಯಲ್ಲಿ ಬಿದ್ದಿದ್ದ ಒಂದು ಹೆಣ್ಣು ಮೇಕೆಯನ್ನು ಕಂಡಿತು. ಕಾಮಾತುರವುಳ್ಳ ಗಂಡು ಮೇಕೆಯು ಆ ಹೆಣ್ಣು ಮೇಕೆಯನ್ನು ಬಾವಿಯಿಂದ ಮೇಲೆ ತರುವುದಕ್ಕೆ ಉಪಾಯವೇನೆಂದು ನಾನಾ ವಿಧವಾಗಿ ಚಿಂತಿಸಿ ಕೊನೆಗೆ ತನ್ನ ಕೊಂಬಿನಿಂದ ತೀರದಲ್ಲಿದ್ದ ಮಣ್ಣನ್ನು ಅಗೆದು ಆ ಹೆಣ್ಣು ಮೇಕೆಯು ಮೇಲೇರಿ ಬರುವುದಕ್ಕೆ ತಕ್ಕ ಸೋಪಾನವನ್ನು ಮಾಡಿತು. ಹೆಣ್ಣು ಮೇಕೆಯು ಅದೇ ದಾರಿಯಿಂದ ಮೇಲೇರಿ ಬಂದು ಆ ಮೇಕೆಯನ್ನೇ ತನಗೆ ಪತಿಯನ್ನಾಗಿ ವರಿಸಿತು. ಆ ಹೆಣ್ಣು ಮೇಕೆಯು ದೇಹಪುಷ್ಟಿಯುಳ್ಳದ್ದಾಗಿಯೂ ವೀರ್ಯ ಬಲವುಳ್ಳದ್ದಾಗಿಯೂ ಅತಿ ಸಮರ್ಥವಾಗಿಯೂ ಇರುವ ಆ ಗಂಡು ಮೇಕೆಯೊಡನೆ ಸಂತೋಷದಿಂದ ಕ್ರೀಡಿಸುತ್ತಿರುವುದನ್ನು ಕಂಡು ಆ ವನದಲ್ಲಿದ್ದ ಬೇರೆ ಕೆಲವು ಹೆಣ್ಣು ಮೇಕೆಗಳು ಕೂಡ ಅದನ್ನೇ ಕಾಮಿಸಿ ಬಂದು ಅದರೊಡನೆ ಸಂಭೋಗಿಸುತ್ತಿದ್ದವು. ಆ ಒಂದೇ ಗಂಡು ಮೇಕೆಯು ತನ್ನಲ್ಲಿಗೆ ಬಂದ ಎಲ್ಲ ಹೆಣ್ಣು ಮೇಕೆಗಳೊಡನೆಯೂ ಯಥೇಷ್ಟವಾಗಿ ರಮಿಸಿ ಅವೆಲ್ಲವನ್ನು ತನ್ನ ರತಿಚಾತುರ್ಯದಿಂದ ಸಂತೋಷಪಡಿಸುತ್ತಾ ಅದರಿಂದ ತಾನು ಕಾಮ ಪಿಶಾಚ ಹಿಡಿದಂತೆ ಯಾವಾಗಲೂ ರತಿ ಸುಖದಲ್ಲಿಯೇ ಮುಳುಗಿದ್ದಿತು. ಆದರೆ ಈ ಮೇಕೆಗೆ ತನ್ನನ್ನು ಹಿಂಬಾಲಿಸುತ್ತಿರುವ ಹೆಣ್ಣು ಮೇಕೆಗಳ ಗುಂಪಿನಲ್ಲಿ ಒಂದಾನೊಂದು ಮೇಕೆಯ ಮೇಲೆ ಮಾತ್ರ ವಿಶೇಷ ಪ್ರೇಮವು ಹುಟ್ಟಿತು. ಅದನ್ನು ನೋಡಿ ಮೊದಲು ಬಾವಿಯಲ್ಲಿ ಸಿಕ್ಕಿದ ಮೇಕೆಗೆ ಅಸೂಯೆ ಹುಟ್ಟಿ ಅದಕ್ಕೆ ಗಂಡು ಮೇಕೆಯಲ್ಲಿ ಮೊದಲಿದ್ದ ಪ್ರೀತಿಯು ತಪ್ಪಿಹೋಯಿತು. ಒಡನೆಯೇ ಆ ಹೆಣ್ಣು ಮೇಕೆಯು ತನ್ನಲ್ಲಿ ಪುರುಷ ಮೇಷವು ತೋರಿಸುತ್ತಿರುವ ಪ್ರೀತಿಯೆಲ್ಲವೂ ನಟನವೆಂದು, ಅದರ ಪ್ರೀತಿಯು ಸ್ಥಿರವಲ್ಲವೆಂದು ನಿಶ್ಚಯಿಸಿ ಕಾಮಾತುರವಾಗಿದ್ದ ಆ ಮೇಕೆಯನ್ನು ಬಿಟ್ಟು ಹೊರಟು ಹೋಯಿತು. ಇಂದ್ರಿಯ ಲೋಲವಾದ ಆ ಪುರುಷ ಮೇಷವು ಆಗಲೂ ಅದನ್ನು ಬಿಟ್ಟಿರಲಾರದೆ ಗಂಡು ಬೆಕ್ಕು ಹೆಣ್ಣು ಬೆಕ್ಕನ್ನು ಹಿಂಬಾಲಿಸುವಂತೆ ಅದನ್ನು ಹಿಂಬಾಲಿಸಿ ಅರ್ಧ ದಾರಿಯಲ್ಲಿ ತಡೆದು ನಿಲ್ಲಿಸಿ ದೈನ್ಯದಿಂದ ಕಾಲ ಮೇಲೆ ಬಿದ್ದು ಎಷ್ಟೆಷ್ಟೋ ವಿಧದಿಂದ ಪ್ರಾರ್ಥಿಸಿತು.
ಕೊನೆಗೂ ಅದರ ಕೋಪವನ್ನು ತಗ್ಗಿಸಲಾರದೆ ನಿರಾಶವಾಗಿ ದುಃಖಿಸುತ್ತಿತ್ತು. ಇಷ್ಟರಲ್ಲಿ ಒಬ್ಬ ಬ್ರಾಹ್ಮಣನು ಬಂದು ಆ ಗಂಡು ಮೇಕೆಯ ಬೀಜವನ್ನೊಡೆದು ಅದರ ಕಾಮಾತುರವನ್ನು ತಪ್ಪಿಸಿದನು. ಆಗಲೂ ಆ ಮೇಕೆಯು ಸುಮ್ಮನಿರಲಾರದೆ ಆ ಬ್ರಾಹ್ಮಣನ ಕಾಲ ಮೇಲೆ ಬಿದ್ದು ಪ್ರಾರ್ಥಿಸಲು ಬ್ರಾಹ್ಮಣನು ಅದರ ದೈನ್ಯವನ್ನು ನೋಡಿ ಕನಿಕರಗೊಂಡು ತಿರುಗಿ ಆ ಬೀಜಗಳನ್ನು ಅಂಟಿಸಿದನು. ಅದರಿಂದ ಆ ಮೇಕೆಯು ತಿರುಗಿ ಸಂಭೋಗ ಶಕ್ತಿಯನ್ನು ಪಡೆದು ಬಾವಿಯಲ್ಲಿ ಸಿಕ್ಕಿದ ಆ ಹೆಣ್ಣು ಮೇಕೆಯೊಡನೆ ಸೇರಿ ಬಹುಕಾಲದವರೆಗೆ ಕಾಮಸುಖವನ್ನು ಅನುಭವಿಸುತ್ತಿತ್ತು. ಎಷ್ಟು ದಿನದವರೆಗೆ ಕಾಮವನ್ನು ಅನುಭವಿಸಿದರೂ ತೃಪ್ತಿಯಿಲ್ಲದೆ ಅದರಲ್ಲಿಯೇ ತೊಳಲುತ್ತಿತ್ತು. ಎಲೆ ಸುಭ್ರು, ನನ್ನ ಅವಸ್ಥೆಯು ಇದೇ ರೀತಿಯಾಗಿರುವುದು. ನಾನು ನಿನ್ನ ಪ್ರೇಮ ಪಾಶದಲ್ಲಿ ಬಿಗಿಯಲ್ಪಟ್ಟು ನಿನ್ನ ಹಾವಭಾವ ವಿಲಾಸಗಳಿಗೆ ಮರುಳಾಗಿ ನನ್ನನ್ನೇ ನಾನು ಮರೆತಿರುವೆನು. ಕಾಮವೆಂಬುದು ಅನುಭವಿಸುತ್ತಿದ್ದಷ್ಟು ಆಶೆಯನ್ನು ಹೆಚ್ಚಿಸುವುದೇ ಹೊರತು ಶಾಂತಿ ಹೊಂದಲಾರದು. ಕಾಮಾಸಕ್ತನಿಗೆ ಭೂಮಿಯಲ್ಲಿರುವ ಧನಧಾನ್ಯಗಳಾಗಲಿ, ಪಶುಗಳಾಗಲಿ, ಉತ್ತಮ ಪತ್ನಿಯರಾಗಲಿ ಯಾವುದು ಮನಃಪ್ರೀತಿಯನ್ನು ಹುಟ್ಟಿಸಲಾರವು. ಈ ಸಮೃದ್ಧಿಗಳೆಲ್ಲವೂ ಅವನಿಗೆ ಮತ್ತಷ್ಟು ಆಸೆಯನ್ನೇ ಹೆಚ್ಚಿಸುವವು. ತುಪ್ಪವನ್ನು ಸುರಿದಷ್ಟು ಬೆಂಕಿಯ ಉರಿಯು ಕೆದರುವಂತೆ ಅನುಭವಿಸಿದಷ್ಟು ಕಾಮಾಗ್ನಿಯು ಮತ್ತಷ್ಟು ಜ್ವಲಿಸುವುದೇ ಹೊರತು ಶಾಂತವಾಗಲಾರದು. ಪುರುಷನು ರಾಗದ್ವೇಷಾದಿಗಳನ್ನು ಬಿಟ್ಟಾಗಲೇ ಅವನಿಗೆ ಎಲ್ಲಿ ಹೋದರೂ ಸುಖವುಂಟು. ಅಂಥವನಿಗೆ ಸಮಸ್ತ ದಿಕ್ಕುಗಳು ಸುಖಮಯವಾಗಿ ತೋರುವವು. ದೇವಿ, ವಿಷಯಾಭಿಲಾಷೆ ಎಂಬುದು ಮನುಷ್ಯನಿಗೆ ಸರ್ವ ವಿಧದಲ್ಲಿಯೂ ಕೇಡನ್ನು ಉಂಟು ಮಾಡುವುದು. ಹಾಗಿದ್ದರೂ ಬುದ್ಧಿಹೀನನು ಅದನ್ನು ಬಿಡಲಾರನು. ದೇಹವು ಜೀರ್ಣವಾದರೂ ಅದು ಜೀರ್ಣವಾಗದು. ಮನುಷ್ಯನು ತನಗೆ ಸುಖವನ್ನು ಬಯಸುವ ಪಕ್ಷದಲ್ಲಿ ಮೊದಲು ಆ ಕಾಮವನ್ನು ನೀಗಬೇಕು. ಸಮಸ್ತ ದುಃಖಗಳಿಗೂ ಅದೇ ಮೂಲವು. ಪುರುಷನು ತನ್ನ ಹೆತ್ತ ತಾಯಿಯೊಡನೆಯಾಗಲಿ, ಸಹೋದರಿಯೊಡನೆಯಾಗಲಿ, ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೊಡನೆಯಾಗಲಿ ರಹಸ್ಯ ಸ್ಥಳದಲ್ಲಿ ಕ್ಷಣ ಮಾತ್ರವೂ ಕೊಳ್ಳಿರಬಾರದು. ಬಲಿಷ್ಠವಾದ ಇಂದ್ರಿಯಗಳು ವಿದ್ವಾಂಸನನ್ನಾದರೂ ಆಕರ್ಷಿಸದೆ ಬಿಡಲಾರವು. ಎಲೆ ಸಾಧ್ವಿ, ನಾನು ನಿನ್ನೊಡಗೂಡಿ ಸಾವಿರಾರು ವರ್ಷಗಳವರೆಗೆ ವಿಷಯ ಸುಖವನ್ನು ಅನುಭವಿಸಿದೆನು. ಇಷ್ಟಾದರೂ ನನಗೆ ಆ ವಿಷಯಾಭಿಲಾಷೆಯು ಹೆಚ್ಚುತ್ತಿರುವುದೇ ಹೊರತು ಸ್ವಲ್ಪ ಮಾತ್ರವೂ ತಗ್ಗಲಿಲ್ಲ. ಇನ್ನು ಈ ವ್ಯಾಪಾರವು ನಮಗೆ ಯೋಗ್ಯವಲ್ಲ. ಇನ್ನು ಮೇಲಾದರೂ ನಾವು ಇದರ ಆಸೆಯನ್ನೇ ತೊರೆದು ಪರಬ್ರಹ್ಮದಲ್ಲಿ ಮನಸ್ಸನ್ನು ನೆಲೆಗೊಳಿಸಬೇಕು. ನಾನು ಈ ದೇಹಾಭಿಮಾನವನ್ನು ನೀಗಿ ಶೀತೋಷ್ಣಾದಿ ದ್ವಂದ್ವಗಳನ್ನು ಲಕ್ಷ್ಯಕ್ಕೆ ತಾರದೆ ಕಾಡಿನಲ್ಲಿ ಮೃಗಗಳೊಡನೆ ಮೃಗವಾಗಿ ಕಲೆತಿರುವೆನು. ವಿವೇಕಿಯಾದವನು ಇಹಲೋಕ ಸುಖಕ್ಕಾಗಲಿ ಸ್ವರ್ಗಾದಿ ಪರಲೋಕ ಸುಖಕ್ಕಾಗಲಿ ಆಸೆ ಪಡಬಾರದು.
ಹಾಗೆ ಆಸೆ ಪಡುವುದರಿಂದ ಸಂಸಾರದಲ್ಲಿ ಸಿಕ್ಕಿ ಕೊನೆಗೆ ಸ್ಥಾವರ ಜನ್ಮವನ್ನೇ ಹೊಂದಬೇಕಾಗುವುದು. ಆದುದರಿಂದ ಯಾವನು ಇವೊಂದಕ್ಕೂ ಆಸೆ ಪಡದೆ ನಿರತಿಶಯ ಆನಂದ ಸ್ವರೂಪನಾದ ಪರಮಾತ್ಮನ ಧ್ಯಾನದಲ್ಲಿ ಇರುವನು, ಅಂಥವನಿಗೆ ವಿಷಯಾಭಿಲಾಷೆ ಎಂಬುದು ತಾನಾಗಿಯೇ ನಿವರ್ತಿಸುವುದು ಎಂದು ದೇವಯಾನಿಗೆ ತನ್ನ ನಿರ್ಧಾರವನ್ನು ತಿಳಿಸಿ ಪುರುವನ್ನು ಕರೆದು ತಾನು ಅನುಭವಿಸುತ್ತಿದ್ದ ಯೌವನವನ್ನು ಅವನಿಗೆ ಹಿಂತಿರುಗಿ ಕೊಟ್ಟು ಅವನ ಜರೆಯನ್ನು ತಾನು ತೆಗೆದುಕೊಂಡನು. ಆ ಪುರುವಿಗೆ ತನ್ನ ಸಮಸ್ತ ಚಕ್ರಾಧಿಪತ್ಯವನ್ನು ಒಪ್ಪಿಸಿದನು. ಮತ್ತು ದೃಹ್ಯ, ಯದು, ತುರ್ವಸು, ಅನುವೆಂಬ ಆತನ 4 ಮಂದಿ ಜ್ಯೇಷ್ಠ ಸಹೋದರರಿಗೂ ಕ್ರಮವಾಗಿ ಪೂರ್ವಾದಿ ದಿಕ್ಕುಗಳ ಅಧಿಕಾರವನ್ನು ಹಂಚಿಕೊಟ್ಟು ಇವರೆಲ್ಲರನ್ನು ಪುರುವಿಗೆ ಅಧೀನರಾಗಿ ನಡೆಯುವಂತೆ ನಿಯಮಿಸಿ ತಾನು ತಪೋವನಕ್ಕೆ ಹೋದನು. ಹೀಗೆ ಯಯಾತಿಯು ರೆಕ್ಕೆ ಬೆಳೆದ ಹಕ್ಕಿಯು ಗೂಡನ್ನು ಬಿಟ್ಟು ಹೋಗುವಂತೆ ವಿವೇಕ ಜ್ಞಾನವು ಹುಟ್ಟಿದ ಮೇಲೆ ತಾನು ಬಹುಕಾಲದಿಂದ ತೃಪ್ತಿಯಿಲ್ಲದೆ ಅನುಭವಿಸುತ್ತಿದ್ದ ಎಲ್ಲ ವಿಷಯ ಸುಖಗಳ ಸಂಬಂಧವನ್ನು ಬಿಟ್ಟು ಕೇವಲ ಬ್ರಹ್ಮ ಧ್ಯಾನ ನಿರತನಾಗಿ ಅದರಿಂದ ಕರ್ಮಗಳ ಮತ್ತು ಸತ್ವಾದಿ ಗುಣಗಳ ಸಂಬಂಧವನ್ನು ನೀಗಿ ಜೀವನಿಗೆ ಮುಖ್ಯ ಪ್ರಾಪ್ಯವಾದ ಪರಮ ಪದವನ್ನು ಹೊಂದಿದನು. ಇತ್ತಲಾಗಿ ದೇವಯಾನಿಗೂ ಕೂಡ ಮೇಕೆಯ ಕಥೆಯನ್ನು ಕೇಳಿದುದು ಮೊದಲು ಮನಸ್ಸಿನಲ್ಲಿ ವಿರಕ್ತಿ ಹುಟ್ಟಿತು. ಯಯಾತಿಯು ಲೋಕಸಾಮಾನ್ಯವಾಗಿ ಸ್ತ್ರೀ ಪುರುಷರ ಪರಸ್ಪರ ಸ್ನೇಹದಿಂದ ಉಂಟಾಗುವ ಮನೋವಿಕಾರವನ್ನು ತಿಳಿಸುವುದಕ್ಕಾಗಿಯೇ ಆ ಕಥೆಯನ್ನು ಹೇಳಿದ್ದರು. ದೇವಯಾನಿಯು ಸ್ತ್ರೀಯಾದ ತನ್ನನ್ನು ಹಾಸ್ಯ ಮಾಡಿ ನಿಂದಿಸುವುದಕ್ಕಾಗಿಯೇ ಅದನ್ನು ಹೇಳಿದುದಾಗಿ ನಿಶ್ಚಯಿಸಿ ಪತಿ ಪುತ್ರಾದಿ ಸಂಬಂಧಗಳೆಲ್ಲವೂ ಸತ್ರದಲ್ಲಿ ಬಂದಿಳಿಯುವ ಪ್ರಯಾಣಿಕರ ಸಂಬಂಧದಂತೆ ಭಗವನ್ ಮಾಯೆಯಿಂದ ಏರ್ಪಟ್ಟ ಕ್ಷಣಕಾಲ ಸಂಬಂಧವೆಂದು ತಿಳಿದು ವಿರಕ್ತಿಯಿಂದ ಭಗವದ್ ಧ್ಯಾನ ಪರಳಾಗಿ ಲಿಂಗ ದೇಹದಿಂದ ಮುಕ್ತಳಾದಳು. ಓ ಪರೀಕ್ಷಿತ್ ರಾಜ, ಹೀಗೆ ಸಮಸ್ತ ಜಗತ್ತನ್ನು ತನ್ನ ಮಾಯೆಯಿಂದ ಮರುಳುಗೊಳಿಸತಕ್ಕವನಾಗಿಯೂ ಸರ್ವಭೂತಗಳಿಗೂ ಆಧಾರನಾಗಿಯೂ ಶಾಂತಾತ್ಮನಾಗಿಯೂ ಇರುವ ಆ ವಾಸುದೇವನನ್ನು ನಮಸ್ಕರಿಸುವೆವು ಎಂದು ಧ್ಯಾನ ನಿರತನಾಗಿದ್ದನು. ಇದು 19ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.